ಅವ ಯಾಕವ್ವ ಏನಾತು? ಇದ್ಕಿತ್ತಂಗೆ ಬಂದಿಯಲ್ಲ ಹುಡುಗಿ, ಒಬ್ಬಕ್ಕೆ ಬಂದೆ ನಿನ್ ಗಂಡ ಬಂದ? ಯಾರು ಬಂದಿಲ್ಲವ. ಎದ್ರ ಸಂಬಂಧ ಏನಾತು? ಅವ ನಾನು ಅಲ್ಲವ, ಇನ್ನೊಮ್ಮೆ ನಾನು ಗಂಡನ ಮನೆಗೆ ಹೋಗಲ್ಲವ. ನಂಗೆ ಹೋಗಕ್ಕೆ ಇಷ್ಟ ಇಲ್ಲ, ನಂಗೆ ಅಲ್ಲಿ ಇರಕ್ಕೆ ಇಷ್ಟ ಇಲ್ಲವ. ಅವ ನಂಗೆ ಇಷ್ಟ ಇಲ್ಲ. ಎದ್ರ ಸಂಬಂಧ ಏನಾತ? ಯಾಕವ ಯಾಕೆ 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 ಇಷ್ಟ ಯಾಕೆ ಮನಸ್ಸು ನೊಂದ್ಕೊಂಡು? ಅವ ಎಷ್ಟು ಅವಮಾನ ಮಾಡ್ತಾರೆ ಗೊತ್ತಾ? ಆಗಲ್ಲವ, ಆಗಲ್ಲ. ಮೂರು ಹೊತ್ತು ಅನುಮಾನ, ಬರೀ ಅನುಮಾನ. ನಮ್ಮ ಅತ್ತೆ ಅದಾಳಲ್ಲ, ಭಾಳ ಹಿಂಸೆ ಕೊಡ್ತಾಳವ. ಅಲ್ಲ, ನಿನ್ನ ಗಂಡ ಚಲೋ ಅದಾನಲ್ಲವ, ಅವನ ಇದೆಲ್ಲ ಮರ್ತು ಮದುವೆ ಮಾಡ್ಕೊಳ್ಳೋಣ ಅಂತೇಳಿ ಮದುವೆ ಮಾಡ್ಕೊಂಡಿದ್ದ ಅವನಲ್ಲನ? ಹೌದು, ಆದರೆ ಏನಾಗ್ಬಿಟ್ಟತ್ ಗೊತ್ತಾ? ಈ ನಮ್ಮ ಅತ್ತಿ ತಾನು ಅನುಮಾನ ಪಡೋದಲ್ದೆ ನನ್ನ ಗಂಡಗೂ ಇಲ್ಲ ಬರದೆಲ್ಲ ತಲೆಯಾಗ ತುಂಬ್ತಾಳವ. ತುಂಬ್ತಾಳ ಅನ್ನೋದ್ಕೇನು ಆಕೆಗೆ ಇಲ್ಲಿ ನಾನು ಹಿಂಗನ್ನೋದೆಲ್ಲ ಗೊತ್ತಲ್ಲ. ಅದು ಅಲ್ಲದೆ ಎಲ್ಲರ ಮುಂದೆ ಅದೆಲ್ಲ ಸುದ್ದಿ ಗೊತ್ತಾಗ್ಬಿಟ್ಟತ್ತವ. ಯಾರು ಹೇಳ್ಯಾರೋ ಏನೋ ಒಂದು ಗೊತ್ತಿಲ್ಲ, ಊರಾಗೆಲ್ಲ ಗೊತ್ತಾಗ್ಬಿಟ್ಟೈತಿ. ಊರಾಗ ಭಾಳ ಮಂದಿ ನಮ್ಮ ಅತ್ತಿಗೆ ನನ್ನ ಗಂಡಗೊಂಥರ ಮಾತಾಡಿದ್ರು. ಅದು ಗೊತ್ತ ಅದಾದಾಗಿಂದನೂ ನನ್ನ ಗಂಡ ಮನುಷ್ಯನೇ ಆಗಿಲ್ಲವ. ಒಂಥರ ಮರ್ಯಾದೆ ಹೋತಲ್ಲ ಮರ್ಯಾದೆ ಹೋತಲ್ಲ ಅಂತೇಳಿ ಭಾಳ ಹಚ್ಕೊಂಡ್ಬಿಟ್ಟಾರ. ಯಾರು ಹೇಳಿದ್ರ? ಅಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗಿ ಯಾರು ಹೇಳ್ತಾರವ? ಯಾರು ಹೇಳಿದ್ರ ಅನ್ನಕ್ಕೇನು ಬೇ, ಯಾರು ಯಾಕೆ ಹೇಳ್ಬೇಕು? ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಬರ್ತಿರ್ತಾರಲ್ಲ, ಯಾರೋ ನನ್ನ ನೋಡ್ಯಾರ, ನೋಡಿ ವಿಚಾರಿಸ್ದಾಗ ಗೊತ್ತಾಗೈತೋ ಏನೋ ಒಂದು ಗೊತ್ತಿಲ್ಲ. ಒಟ್ನಾಗ ನನ್ನ ಜೀವನ ಹಾಳಾಗಕ್ಕೆ ಏನೇನು ಬೇಕಲ್ಲ ಎಲ್ಲ ತಯಾರಿ ಆತ. ನಮ್ಮ ಅತ್ತಿ ಹೊರಗೆ ನಿಂತ್ರ ಅನುಮಾನ ಪಡ್ತಾಳ, ಒಳಗೆ ಬಂದ್ರೆ ಅನುಮಾನ ಪಡ್ತಾಳೆ. ನನ್ನ ಗಂಡಗೂ ಆ ಥರ ಅನುಮಾನ ಪಟ್ಟು ಪಟ್ಟು ಅವ್ನ ತಲೆಯಾಗ ತುಂಬಿ ತುಂಬಿ ಈಗ ಇತ್ತಿತ್ತಾಗ ಅವನು ಶುರು ಮಾಡ್ಕೊಂಡ್ಬಿಟ್ಟಿದ್ದ. ಅಲ್ಯಾಕೆ ನಿಂತಿ, ಅಲ್ಯಾಕೆ ನೋಡಕತ್ತಿ, ನಾನೇನು ಕಡಿಮೆ ಮಾಡೇನಿ, ಯಾಕೆ ನೋಡಕತ್ತಿ ಅಂತ ಕೇಳ್ತಾನ. ನಂಗೊಂಥರ ಎಷ್ಟು ಕುದಿ ಚಿಕ್ಕೊಂಡಂಗೆ ಆಕಿತ್ ಗೊತ್ತಾ? ಇಲ್ರಿ ಸುಮ್ಮನೆ ನಿಂತಿದ್ದೆ, ಹಂಗೆ ಯಾಕೆ ಮಾತಾಡ್ತೀರಿ, ಮಾತಾಡಬೇಡ್ರಿ ಅಂತಂದೆ. ಇವತ್ತೇನಾತ್ ಗೊತ್ತಾ? ಏನಾತವಾ? ಇವತ್ತೇನಾತ್ ಗೊತ್ತಾ? ಇವತ್ತು ನಮ್ಮ ಮನೆಯವ್ರ ನಮ್ಮ ಅತ್ತಿ ಅಲ್ಲಲ್ಲೇ ಅವ್ರು ಬಂದು ಬಳಗಕ್ಕೆ ಹೋಗ್ಬೇಕು ಅಂತಂದೇಳಿ ಹೋದ್ಲು. ನಮ್ಮ ಮನೆಯವ್ರ ದೋಸ್ತರು ಇಬ್ಬರು ಬಂದಿದ್ರು. ಚಹಾ ಕೊಡ್ಬೇಕಲ್ಲ, ಮತ್ತು ನಾನೇ ಕೊಡ್ಬೇಕು, ಅದಕ್ಕೆ ನಾನೇ ಚಹಾ ಕೊಟ್ಟೆ. ಕೊಟ್ಟು ಗುಟ್ಲೆ ಅವ್ರು ಏನಂದ್ರು, ನಿಮ್ಮ ಮನೆಯವ್ರನ್ನ ಅಂತೇಳಿ ನನ್ನ ಗಂಡನ ಕೇಳಿದ್ರು. ಹ್ಞೂ ಅಂತ ಇವ್ರು ಅಂದ್ರು. ಅಂದ್ಗುಟ್ಲೆ ಮಾತಾಡ್ಕೊಂತ ಮಾತಾಡ್ಕೊಂತ ಹಂಗೆ ಮ ಏನ ಅಂದ್ರು ಇವರು, ಏನು ಅಕ್ಕಾರ ಭಾಳ ಚಂದ ಅದಾರ ತಗೋ, ಅಡ್ಡಿ ಇಲ್ಲ, ನಿಮ್ಮ ಜೋಡಿ ಭಾಳ ಚಂದ ಐತಿ ಅಂದ್ರು. ಅದಕ್ಕೆ ನಾನು ಸುಮ್ಮನೆ ಹಂಗೆ ನಕ್ ಒಳಗೆ ಹೋದೆ ಅಷ್ಟೇ. ಅವ್ರು ಹೋಗಿದ್ದೆ ಸೊನ್ನೆ, ನಿಂಗೆ ಅವ್ರು ಚಂದ ಅದಾರ ಅಂದಿದ್ದಕ್ಕೆ ಭಾಳ ಖುಷಿ ಆಗ್ಬಿಡ್ತಲ್ಲ. ನುಲೀತಾ ಇದ್ದಿ, ಹೊಳ್ಳ ಬೆಳ್ಳ ಬಂದು ಯಾಕೆ ಹೊರಗೆ ನಿಲ್ಲಕತ್ತಿದ್ದೆ, ಹಂಗೆ ಹಿಂಗೆ ಅಂತ ಒಂಥರ ಅವಮಾನದಿಂದ ಮಾತಾಡಿದ್ರವ. ನಂಗೆ ಇಷ್ಟ ಇಲ್ಲ ಅಲ್ಲಿ ಹೋಗಕ್ಕೆ, ನಾನು ಅಲ್ಲೇ, ನಾನು ಹೋಗಲ್ಲವ. ಅಯ್ಯೋ ದೇವ್ರೇ, ನನ್ನ ಮಗಳ ಜೀವನ ನರ್ಕನೇ ಮಾಡಿಬಿಟ್ನಲ್ಲ.
ಆ ಕೆದಾಳಲ್ಲಕ್ಕಿ ಸರೋಜ ಎಲ್ಲ ಹೋಗಿ ಹೇಳಿ ಇಡೀ ಸಂಬಂಧನೇ ಹಾಳು ಮಾಡಿಬಿಟ್ಲು. ನನ್ನ ಮಗಳು ಇವತ್ತು ನೀನು ಈ ಪರಿಸ್ಥಿತಿಯಾಗಿರೋ ಕಾರಣನೇ ಅವರಿಬ್ಬರು ಗಂಡ ಹೆಂಡ್ತಿ. ಎಷ್ಟು ಬಡ್ಕೊಂಡೆ ನಿನಗೆ ಅವನ ಸವಾಸ ಮಾಡಬೇಡ ಅಂತೇಳಿ ಮಾಡಿದಿ. ಅದಾದ್ಮೇಲೆ ಎಲ್ಲ ಸರಿ ಹೋತಂಗಾರ ಮಗಳು ಮದುವೆ ಮಾಡ್ಕೊಂಡ್ಲು, ನೆಮ್ಮದಿಯಾಗಿ ಕಣ್ಣು ಮುಚ್ಬೋದು ಅಂತ ನಾನು ಅಂದ್ಕೊಂಡ್ರೆ ಈಗ ಈ ಥರ ಆ ಸರೋಜ ಅದಾಳಲ್ಲಕ್ಕಿ, ಥೂ ಅಕ್ಕಿ ಜನ್ಮಕ್ಕಿಷ್ಟು ಬೆಂಕಿ ಹಾಕ ಊರಿಂದ ಊರಿಗೆ ಹೋಗಿ ಛಾಡ ಚುಚ್ಚಿಬಿಟ್ಲಲ್ಲ. ಅಯ್ಯೋ ದೇವ್ರೆ, ಈಗ ಏನು ಮಾಡ್ಬೇಕಂತ ಮಾಡಿ ಮುಂದೆ? ಹೋಗಲ್ಲ ಹೋಗಲ್ಲ ಅಂತೀಯಲ್ಲ, ಮುಂದೆ ಗತಿ ಏನಂಗಾರ ಹೇಳ. ನಾನಿಲ್ಲೇ ಇರ್ತೀನಿ, ನಾನು ಹೋಗಲ್ಲ. ಅವ ನಿಮ್ಮ ಕೈ ಮುಗಿತೇನವ, ಎಂಥ ಗಂಡನ ಜೊತೆ ಆದ್ರೂ ಬದುಕ್ಬೋದು, ಕುಂತಿದ್ದಕ್ಕೂ ನಿಂತಿದ್ದಕ್ಕೂ ಅನುಮಾನ ಪಡ ಗಂಡನ ಜೋಡಿ ನನ್ನಿಂದ ಬದುಕಕ್ಕಾಗಂಗಿಲ್ಲವ, ಆಗಲ್ಲ. ಎಂಥ ನೋವಾಗೋಗಿ ಮಾತಾಡ್ತಾನ ಒಂಥರ, ನನಗೇನು ಮಾಡ್ಲಂತ ಗೊತ್ತಾಗಲ್ಲ ಅವ. ನಿನ್ನ ಕಾಲು ಬೀಳ್ತೇನೆ, ನಂಗೆ ಹೋಗಕ್ಕೆ ಇಷ್ಟ ಇಲ್ಲ. ಆತಾತಾತ, ಅಳ್ಬೇಡ, ನಿಂಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡು, ಹೋಗ್ಲಿ, ಅಳ್ಬೇಡ. ಪುಣ್ಯಕ್ಕ ಜೀವಕ್ಕೇನು ಮಾಡ್ಕೊಲಾರ್ದ ಮನೆಗೆ ಬಂದಿಯಲ್ಲ, ಅಷ್ಟೇ ನನಗೆ ಸಾಕು. ಸಾಯ್ಬೇಕಂತ ಅನ್ನಿಸ್ತವ, ಆದರೆ ನಿನ್ನ ನೆನಪಾತು, ಅದಕ್ಕೆ ಬೇಡ ಅಂತ ಬಂದ್ಬಿಟ್ಟೆ. ಇವತ್ತು ನಾನು ನನ್ಗೆ ನನ್ನ ನನಗುಕ್ಕಿನ ಹೋಗಿ ನಾನು ಇಲ್ಲಿ ಇರಂಗಿಲ್ಲ ಅಂತಂದ್ರು ಒಂದು ಮಾತು ನನ್ನ ಗಂಡ ಹೋಗಬೇಡ ಅಂತ ಅನ್ಲಿಲ್ಲವ. ಅಂತ ಮನೆಗೆ ನಾನು ವಾಪಸ್ ಹೆಂಗೆ ಹೋಗ್ಲಿ? ಒಂದೇ ಒಂದು ಮಾತು ನಾನು ಹೋಗಬೇಡ ಇರು ಅಂತನೂ ಅನ್ಲಿಲ್ಲ. ನಾನು ಹೋಗೋದ ಬೇಕಾಗಿತ್ತು ಅವ್ರಿಗೆ ಗೊತ್ತನ? ನನಗೆ ಗೊತ್ತಾಗೋತವ, ನನಗೆ ಗೊತ್ತಾಗೋತು. ತಾಯಿ ಮಗಗೆ ನಾನು ಇರೋದಿಷ್ಟ ಇಲ್ಲ, ನನ್ನಿಂದ ನಾನೇ ಬಿಟ್ಟೋಗ್ಲಿ ಅಂತೇಳಿ ಹಂಗೆ ಮಾಡಿದ್ದವ್ರು. ಇವರು ಫಸ್ಟ್ ಮದುವೆ ಮಾಡ್ಕೊಂಡಾಗ ಏನೋ ಒಂದು ವ್ಯಾಮೋಹದಿಂದ ಮಾಡ್ಕೊಂಬಿಟ್ರು. ಆದರೆ ಬರ್ಬರ್ತಾ ಬರ್ಬರ್ತಾ ತಾಯಿ ಮಾತಾಡೋ ಮಾತಿಗೆ ಅವರಿಗೆ ತಲೆ ಹುಳ ಎಳಕತ್ತು. ಇಲ್ಲ, ನಾನು ಅವ್ರ ಜೊತೆಗಿರಲ್ಲ ಅವ, ನಾನಿರಲ್ಲವ, ಹೋಗ್ಲಿ ಬಿಡ, ಹೋಗ್ಬಿಡ. ನೋಡ ನಿನ್ನ ಗಂಡ ಕರ್ಕೊಂಡು ಹೋಗಕ್ಕೆ ಬರಲಿ, ಅವಾಗ ಬೇಕಾರ ಮಾತಾಡಿ, ಹಿಂಗೆ ಮಾಡಬೇಡಪ್ಪ, ಹಿಂಗೆ ಮಾಡಿದ್ರೆ ಹೆಂಗೆ ನೀನು ಅಂತೇಳಿ ನಾನೆಲ್ಲ ಮಾತಾಡ್ತೇನೆ ಅಂತ. ನೀ ಅಲ್ಲಿವರೆಗೂ ಆರಾಮಾಗಿ ರಾಣಿಗತೆ ಇರು. ಇಲ್ಲೇನು ಯಾ ಅಣ್ಣನ ತಮ್ಮನ ಯಾರದಾರವ ನಿನ್ಗೆ ಗೆದ್ದೋಗನ್ನಕ, ನಿನ್ನ ಇಷ್ಟ ಬಂದಷ್ಟು ದಿನ ಇರು. ಹ್ಞೂನವ, ಏನಾರು ತಿಂದಿಯೇ ಇಲ್ಲ? ತಡಿ ಊಟಕ್ಕೆ ಕೊಡ್ತೇನೆ, ಮೊದಲು ಊಟ ಮಾಡು, ಊಟ ಮಾಡು ಒಂದು ತಾಸು ಮಕ್ಕೋ. ಎಲ್ಲಿ ಊಟ ಬೇವ, ಕಣ್ಣಿಗೆ ಆರಾಮಾಗಿ ಚಂದಾಗಿ ನಿದ್ದೆ ಮಾಡಿ ಯಾವುದೋ ಕಾಲ ಆಗ್ಬಿಟ್ಟತಿ. ಮಕ್ಕಳು ಹೊತ್ನ್ಯಾಗ ಚುಚ್ಚು ಮಾತು ಕೇಳಿ ಮಕ್ಕಳದು ನಿದ್ದೆಲಿಂದ ಬರ್ಬೇಕು ಹೇಳು. ಅವ ನಿದ್ದೆ ಅನ್ನೋದೇ ಅದೇ ಒಂಥರ ಅಪರೂಪ ಆಗ್ಬಿಟ್ಟತ್ ಬೇ, ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗ್ಬಿಟ್ಟತಿ. ಹೋಲ್ಬಿಡು ಹೋಲ್ಬಿಡವ, ಅಳಬೇಡ, ಊಟ ಮಾಡುವಂತಪ್ಪ ನಮ್ಮ ಮಕ್ಕು.
ಹುಡುಗ ಭಾಳ ಚಂದದನಲ್ಲ. ಆರಾಮಾಗಿ ಬಂದ್ರೆ ಅಕ್ಕಾರ? ಹಾಂ, ಆರಾಮಾಗಿ ಬಂದಿವ್ರಿ. ಏನಂದ್ರೆ ಈಗ ನಮ್ಮ ಸಣ್ಣವ ನನ್ನ ಮಗ ಅವನು ಕೆಲಸದ ಮ್ಯಾಗ ಹೋಗಿದ್ದ, ಮತ್ತು ಇವಂಗೆ ನೋಡೋದಾದ್ರೆ ಮತ್ತೆ ಯಾಕ ಅಂತೇಳಿ ಅವ್ನು ಕರ್ಕೊ ಕರಿಯಾಕು ನಾ ಏನು ಇದು ಮಾಡಲಿಲ್ಲ. ಅಷ್ಟೇ ಒಂದೇ ಸಲ ಬರ್ತೀಯನ್ಪ ಅಂದೆ. ಮತ್ತು ಅವನದು ಕೆಲಸ ಇದ್ವಲ್ಲ, ಆಯ್ತಪ್ಪ ಹೋಗು ಅಂದೆ. ಮತ್ತು ನಮ್ಮ ಮನೆಯವರು ಬರತ್ತಿದ್ರೆ ಮೂರು ಮಂದಿ ಆಗ್ಬಿಡ್ತೀವಿ, ಮತ್ತು ಯಾರು ಇದ್ದಿದ್ದಿಲ್ಲ ಕರ್ಕೊಂಬರಕ್ಕೆ ನಾನು. ಹಾಗಾಗಿ ಮೂರು ಮಂದಿ ಫಸ್ಟ್ ಫಸ್ಟ್ ಕೆಲ್ಸಕ್ಕೆ ಹೆಂಗೆ ಹೋಗೋದು, ಬ್ಯಾಡ ತಡಿ ಹಂಗಾರೆ. ನಾಲ್ಕು ಮಂದಿ ಹೋಗಿದ್ರೆ ಇನ್ನೂ ಅಡ್ಡಿ ಇದ್ದಿದ್ದಿಲ್ಲ. ನೋಡೋಣ, ಮೊದಲು ಕನ್ಯೆ ನೋಡೋದಲ್ಲ ಇದು, ಕನ್ಯೆ ನೋಡಿ ನಮ್ಮ ಮನ್ಸಿಗೆ ಬಂತಂದ್ರೆ ಆಮೇಲೆ ಎಲ್ಲರೂ ಸೇರಿ ಒಮ್ಮೆ ಬಂದು ಹೋದ್ರಾತಂತೇಳಿ ಇವತ್ತು ನಾವಿಬ್ಬರ ಬಂದ್ವಿ ರೀ. ನಮ್ಗೆ ಹುಡುಗಿ ಒಪ್ಪಿಗೆ ಅದಾಳ, ನಮ್ಮ ಹುಡುಗಿಗೂ ಒಪ್ಪಿಗೆ ಅದಾಳ. ನಾವು ಈ ಮುಂದಿಂದ ಏನನ್ನೋದು ಮನೆಗೆ ಹೋಗಿ ಫೋನ್ ಹಚ್ಚಿ ಹೇಳ್ತೀವಿ. ಹಾಂ ಆಯ್ತು ಅಕ್ಕಾರ, ಹಂಗೆ ಮಾಡ್ರಿ ಹಂಗಾರೆ. ನೀವೇನನ್ನೋದು ಹೇಳ್ರಿ ಒಟ್ಟೆ ತೀರ್ಮಾನ. ಸರಿ ಹಂಗಾರೆ ನಾವು ಬರ್ತೀವಿ ರೀ.
ಹ್ಞೂ, ಅಡ್ಡಿ ಇಲ್ಲ, ಹುಡುಗ ಚಲೋನೇ ಅದಾನ.
ಹ್ಞೂ ಅಡ್ಡಿ ಇಲ್ಲ. ಹೆಂಗವಾ ನಮಗೆ ಒಪ್ಪಿಗೆ ಆಗದಲ್ಲ, ಮೊದಲು ನಿನಗೆ ಒಪ್ಪಿಗೆ ಆಗ್ಬೇಕು, ಮದುವೆ ಆಗಕ್ಕೆ ನೀನಲ್ಲ. ಹೆಂಗ ನಿನಗೆ ಮನ್ಸಿಗೆ ಬಂತನ?
ಹ್ಞೂ ಮನ್ಸಿಗೆ ಬಂತವ, ಚಲೋ ಅದಾರ.
ಅದ ಅಂತ ನಾನು ಮನ್ಸಿಗೆ ಬರಲೇಬೇಕು. ಹುಡುಗ ನೋಡಿದ್ರೊಳ ಹೀರೋ ಹೀರೋ ಇದ್ದಂಗೆ ಅದಾನ, ಮನ್ಸಿಗೆ ಅದು ಹೆಂಗೆ ಬರಂಗಾರ ಹೇಳಂಗಾರ ನೋಡೋಣ. ಮಸ್ತ್ ಅದಾನ ಹುಡುಗ, ಒಟ್ಟ ಕಮ್ಮಿ ಕಿಮ್ಮಿ ಕನ್ಬೇಡ, ಮಾಡ್ಕೊಂಡು ಮದ್ವಿ ರಾಣಿ ಇದ್ದಂಗೆ ಇರ್ತೀನಿ ನೀನು. ಏನ
ಆ ಹೆಣ್ಮಗಳು ಮಾತಾಡೋದು ಒಂಥರ ಭಾಳ ಸಂಪನ್ನನ ಅನಿಸ್ತ. ಆ, ಸೀದಾ ಹಂಗಕ್ಕ ಭಾಳ ಬೆರಕಿದ್ದಂಗೆ ಇಲ್ಲ ಹೆಣ್ಮಗಳಲ್ಲ, ಚಲೋ ಇದ್ದಂಗೆ ಅದಾಳ, ಸೂಕ್ಷ್ಮದಾಳ ಅನಿಸ್ತಾ ಐತಿ.
ಹಂಗ ಮೊದ್ಲೇಕ ಮಾತಾಡತ್ಲಿ ಸೂಕ್ಷ್ಮದಳ ಅಂತ ತಿಳ್ಕೊಬೇಡ್ಲೆ ಗಿಡಮುಳಿ. ಅಲ್ಲ, ನಾನು ನೋಡಕ್ ಬಂದಾಗ ನಿನ್ ದನಿ ಹೊರಗೆ ಬರ್ತಿದ್ದಿಲ್ಲ. ಹೆಸರು ಏನಂತ ಕೇಳಿದ್ರೆ ಶಾಂತವ್ರಿ ಶಾಂತವ್ರಿ ಅಂದೇ ಇಲ್ಲ ನೀನ. ಈಗ ನೋಡಿದೇನ ಹಂಚ್ ಹಾರ್ಯಾರ ಬೀಳ್ತಾವು, ಆ ನಮನಿ ಒದರ್ತಿ. ಏ ಹಂಗೆಲ್ಲ ಫಸ್ಟ್ ಫಸ್ಟ್ಗೆ ನೋಡ್ತಿದ್ದಂಗ ಸೂಕ್ಷ್ಮದಾರ ಅಂತ ಹೇಳಕ್ ಆಗಲ್ಲ. ಈ ಪ ಇವತ್ತು ಬರದ್ ಬಂದಾರ, ಅದಕ್ಕೆ ಚಂದಾಗಿ ಮಾತಾಡ್ಯಾರ. ಒಂದು ವಾರ ಹದಿನೈದು ದಿನ ಇರ್ಲಿ ಗೊತ್ತಕತಿ.
ಸ್ವಲ್ಪ ಸುಮ್ಮನೆ ಇರ್ತೀರೇ?
ಹ್ಮ್, ಆಯ್ತು.
ಹೆಂಗ ಜ್ಯೋತಿ, ನಿನಗೆ ಇಷ್ಟ ಆತಿಲ್ಲವ? ನಿಂದು ಮುಖ್ಯ ನಮಗ ಮಾತು. ಹ್ಞೂ ನವ, ಇಷ್ಟ ಆಗಿತ್ತು. ವರದಕ್ಷಿಣೆ ಒಂಚೂರು ಜಾಸ್ತಿ ಕೇಳಿದ್ರು ಕೇಳ್ಬೋದು. ಹ್ಞೂ ಒಟ್ಟ ಇಲ್ಲ ಅನ್ಲಾರ್ದಂಗೆ ಕೊಡ್ಬೇಕು ನೋಡ್ರಿ. ಯಾಕಂದ್ರೆ ಏನಪ್ಪ ಅಂತಂದ್ರೆ ವರದಕ್ಷಿಣೆ ಜಾಸ್ತಿ ಕೊಟ್ಟಷ್ಟು ಒಳ್ಳೇದೇ ಅಲ್ಲ. ನಮ್ಮ ಮಗಳಲ್ಲಿ ಆರಾಮಾಗಿರ್ತಾಳ, ಹೌದಿಲ್ಲ? ಹುಡುಗಂತೂ ರಾಜ ಇದ್ದಂಗೆ ಅದಾನ, ಮಸ್ತ್ ಅದಾನ ನೋಡಾಕ, ಅಡ್ಡಿ ಇಲ್ಲ, ಹೀರೋ ಇದ್ದಂಗೆ ಅದಾನ. ಮದುವೆ ಮಾಡಿಬಿಟ್ರೆ ಹಂಗ ಈಡು ಜೋಡು ಊರಾಗ ಬರ್ತಿದ್ರೆ ಎಲ್ಲಾರು ಒಂದು ಹೊರಗೆ ಬಾಗ್ಲ ತೆಗೆದು ಒಳ ಹೊರಗೆ ಬಂದು ನನ್ನ ಮಗಳ ಹಳೆಯನ್ನ ನೋಡಿ ಒಳಗೆ ಹೋಗ್ಬೇಕು ಗೊತ್ತನ? ಹಂಗೆ ಹಂಗಿರ್ಬೇಕು ಅವು ಜೋಡಿ.
ಅಲ್ಲೇ ನಿಂದ್ರದ್ ಬೇಡನ, ಒಳಗೋಗ್ಬೇಕನ?
ಸ್ವಲ್ಪ ನೀವು ಸುಮ್ಮನೆ ಇರ್ತೀರೇ? ಅಷ್ಟು ಚಂದ ಇರ್ಬೇಕು ಅಂತ ಹೇಳಿದ್ದೆ. ಅತ್ತಿ, ನಂಗೆ ಅಂಗಡಿಗೆ ಲೇಟ್ ಆತ್, ನಾ ಬರ್ತೇನೆ ಅತ್ತಿ. ಅವ್ನು ನೋಡಕ್ಕೆ ಬರ್ತಾರಲ್ಲ ಅನ್ನೋ ಕಾರಣಕ್ಕೆ ನಾನು ಮನೆಯಾಗಿದ್ದೆ. ಅವೆಲ್ಲ ಒಂದು ಸ್ವಲ್ಪ ಚಹಾ ಕುಡಿಯುವೆಲ್ಲ ಈಗ ನಾಷ್ಟ ಮಾಡಿದ್ರಲ್ಲ ಅವ್ರು, ಹಾಂ ಅವನ್ನೆಲ್ಲ ಒಂಚೂರು ತೊಳೆದಿಟ್ಟು ನಾ ಹೋಗ್ಕನತ್ತಿ. ಅಯ್ಯೋ ಬೇಡ, ಅವನೇನು ತೊಳಿಬೇಡ. ಚಹಾ ಕುಡ್ದಿದ್ದು ನಾಷ್ಟ ಮಾಡಿದ ಪ್ಲೇಟ್ ಏನು ದೊಡ್ಡ ಆಗದನ, ನಾ ತೊಳಿತೀನಿ, ನೀವು ಹೋಗಿ ಅಂಗಡಿ ಕಡೆ ಹೋಗು. ಅಪ್ಪಯ್ಯ, ಒಂಚೂರು ಅಕ್ಕಿನ ಕರ್ಕೊಂಡೋಗಿ ಅಂಗಡಿ ಕಡೆ ಬಿಡಪ್ಪ.
ಹ್ಞೂ ಆಯ್ತು ಬೇ.
ಅಲ್ಲ, ಈಗ ಏನಾರ ಪಟಕ್ನ ಮದಿವಿ ಅಂತಂದ್ರೆ ರೊಕ್ಕಕ್ಕೆ ಏನು ಮಾಡೋದು ಅಂತ.
ಲೇ ಹುಚ್ಚುಳಿ ಮಗನ, ನಿನ್ನ ಕೇಳತ್ತಿರೋದು ರೊಕ್ಕಕ್ಕೆ ಏನು ಮಾಡೋದು? ಪಟಕ್ನ ನಮ್ಗೆ ರೊಕ್ಕ ಬೇಕೀಗ. ಎರಡು ಮೂರು ತಿಂಗಳು ಅಂದ್ಬಿಟ್ಟು ನೀನು ತಲೆ ಹಿಡಿಯಾಕತ್ತಾಗ. ಈಗ ಒಂದು ಎರಡೂವರೆ ಲಕ್ಷ ರೂಪಾಯಿ ಅರ್ಜೆಂಟ್ ಬೇಕು ನನ್ನ ಮಗಳಿಗೆ ನೋಡು. ಒಂದು ಏನಾರ ಬಂಗಾರ ಸಾಮಾನು ತಂದಿರ್ತಿದ್ವಿ ಇಷ್ಟೊತ್ತಿಗೆ. ಮಾವ ಕೊಡ್ತೇನೆ ಬಿಡ ಮಾವ, ನಾ ಏನು ತೊಗೊಂಡು ಹುಡುಕೇನೇನ? ಯ ತೀರಾ ಆತಪ್ಪ. ಅಕ್ಕ ಮದುವೆ ಫಿಕ್ಸ್ ಆಗಲಿ, ಅವ್ರು ಇಂತಿಷ್ಟು ಬೇಕು ಅಂತ ಕೇಳಲಿ, ಬೇಕಾದ್ರೆ ನೋಡ್ತೀರಿ ನೀನು. ನಾ ಎಲ್ಲ ತಂದು ಕೊಡಲಿಲ್ಲ, ರೊಕ್ಕದ ವ್ಯವಸ್ಥೆ ಮಾಡಲಿಲ್ಲ ಅಂತಂದ್ರೆ ನೀನು ಅವಾಗ ನೆನ್ಪಿಟ್ಕೊಂಡ್ಬಿಡು, ನಾ ತಂದು ಕೊಡ್ತೇನಪ್ಪ ಎರಡೂವರೆ ಲಕ್ಷ ರೂಪಾಯಿ. ಲೇ ಮಬ್ಬಡಿಸಿ ಮಗನ, ಬರೇ ಎರಡೂವರೆ ಲಕ್ಷ ರೂಪಾಯಿ ತಂದು ಕೊಡೋದಲ್ಲ, ಜೊತೆಗೊಂದು ಐವತ್ತು ಸಾವಿರ ಹಾಕಿ ತಂದು ಕೊಡು. ಬಡ್ಡಿಲ್ಲ ಬಾಚಿಲ್ಲ, ಅದು ಹೋಗ್ಲಿ. ಸೊಸಿ ಮದ್ವಿಗೆ ಆಯಾರ ಏನು ಕೊಡ್ತೀಯ ಅದನ್ನ ಹೇಳು. ಅಯ್ಯೋ ಮಾವ ಕೇಳಿ ತಗೋಬೇಕಾ? ಆ ಏನು ಮಾಡೋಕ್ಕಾಗಲ್ಲ, ನಾ ಬೀಗರು ಭಾಳ ಅಚ್ಚಿಗಿಡಿಗಳು ಇರ್ತಾರ. ಹ್ಞೂ ಬಿಟ್ರೆ ಒಂದು ಏನಾರ ಒಂದು ಹಾಟ್ ಬಾಕ್ಸ ಇಲ್ಲ ಒಂದು ಗಡಿಯಾರ, ಏನು ಇಲ್ಲ ಅಂದ್ರೆ ರಾಧಾಕೃಷ್ಣ ಫೋಟೋ ಬರ್ತಾವಲ್ಲ, ಇಂಥವು ಕೊಟ್ಟು ಕೈ ತೊಳ್ಕೊಂಡ್ಬಿಡ್ತೀರಿ, ಇಲ್ಲ ಒಂದು ಸೀರೆ. ಅದಕ್ಕೆ ಹೇಳಾತೀನಿ, ಬಂಗಾರ ಸಾಮಾನು ಏನಾರ ಗಿಫ್ಟ್ ಮಾಡ್ರಿ ನನ್ನ ಮಗಳಿಗೆ ಮದ್ವಿಗೆ ಆಯಾರ.
ಸ್ವಲ್ಪ ಸುಮ್ಮನೆ ಇರ್ತೀರ? ಅವಂದ ಅಡ್ಕಿ ತೋಟ ಎಲ್ಲ ಪೂರ ನಾಸಾಗೈತಿ, ಎಲ್ಲ ಹಾಳಾಗೈತಿ ಅಂತೇಳಿ ಅದ ಒಂಥರ ಸಂಕಟ ಪಟ್ಕೊಂಡು ಬೇಜಾರು ಮಾಡ್ಕೊಂಡಾನ. ನಿಮ್ದೊಂದು ತಕತಿ, ಸ್ವಲ್ಪ ಸುಮ್ಮನೆ ಇರ್ರಿ. ಪಾಪ ಅಲ್ಲಿ ನೋಡಲೆ, ಒಂದು ವರ್ಷ ಬರ್ತಿದ್ದಷ್ಟು ಅಡಿಕೆ ಬಂದಿಲ್ಲಂತೆ, ಜೊತೆಗೆ ಏನದು ಅಡಿಕೆ ಆಗಿಲ್ಲಂತೆ, ಗಿಡ ನೋಡಿದ್ರೆ ಕೊಳತು ಬಿದ್ದಾವಂತೆ. ಅವನ ಅವ್ನ ಸಂಕಟ ಅವ್ನ್ ಗೊತ್ತು. ಹಂಗೆ ಮಾಡಬಾರ್ದು, ಸ್ವಲ್ಪ ಸುಮ್ಮನೆ ಇರ್ರಿ.
ಹೌದನ್ಲಿ ಶಿವಲಿಂಗ, ಯಾಕೆ ಏನಾತ?
ಏನಂತ ಹೇಳ್ದೆ ಏನಮ್ಮ, ನನಗಂತೂ ತಿಳಿಲಾರ್ದಂಗೆ ಆಗ್ಬಿಡತ್ತಾಗ. ಯಾಕೆ ನನ್ನ ಪರಿಸ್ಥಿತಿನ ಸರಿ ಇಲ್ದಂಗೆ ಆಗ್ಬಿಡತ್ತಾಗ. ಹ್ಞೂ ಹಿಂಗಾದ್ರೆ ಜೀವನ ಹೆಂಗೆ ಮಾಡೋದು ಮಾಡೋದು ಮಾವ, ಹೆಂಗೆ ಮಾಡೋದು ಅಂತ. ತಲಿ ಯಾಕೆ ಕೆಡಿಸ್ಕೋತಿಪ್ಪ? ಏಂತಿ ದುಡಿಯಾಕತ್ತಾಳ ಇವ. ಆ, ನಮ್ದು ನೋಡಿದಿನ ಕೆ ಎಚ್ ಪ್ಲಾಟಿಗೆ ಹೋಗಿ ಕುಂತಾವು ಹೊಲ. ಹಾಂ, ಇನ್ನೂ ಹೊಲ ಬಂದೇ ಇಲ್ಲ, ಯಾವಾಗ ಬರ್ತಾವು ಅಂತ ಕಣ್ಕಂಡು ಬಿಡೋದಾಗೈತಿ. ನಿಮ್ದು ಹಂಗಲ್ಲಪ್ಪ, ಕೈಯಾಗ ಐತಿ, ಬೇಕಂದ್ರೆ ಇವತ್ತ ನಾಳೆ ಐತಿ ತೆಗೆದು ಮಾರಿ ಹೋಗಿತಿ. ನಮ್ದು ಹಂಗಲ್ಲ ನೋಡು, ಕೈಯಾಗೂ ಇಲ್ಲ, ಅದು ಗೌರ್ಮೆಂಟ್ನವ್ರ ಕೈಯಾಗೂ ಹೋಗಿಲ್ಲ, ಅದು ಹೋಗೈತಿ. ನಮ್ದು ಗೌರ್ಮೆಂಟ್ನವ್ರ ಕೈಯಾಗ ಹೋಗಿ ಸಿಕ್ಕೊಂಡು ಅವ್ರು ಕೊಟ್ಟು ಕೊಡೋ ಮಟನು ಏನು ಮಾಡೋದಂತ. ಈಗ ನಾನು ಎರಡು ಮೂರು ಸಲ ಜಗದ ಕಡೆ ಹೋಗಿ ಬಂದೆ, ಇನ್ನು ಯಾವಾಗ ರೀ ಹಂಚಿಕೆ ಆಗೋದು, ಇನ್ನು ಯಾವಾಗ ರೀ ಅಂತೇಳಿ. ಸರ್ ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ, ಇನ್ನೊಂದು ಸ್ವಲ್ಪ ಡೆವಲಪ್ಮೆಂಟ್ ಕೆಲಸ ಐತಿ, ಅದೆಲ್ಲ ಆದ್ಮೇಲೆ ಮಾಡ್ತಾರೆ ಮಾಡ್ತಾರೆ ತೋರಿ ಸರ್, ಮಾಡ್ತಾರೆ ತೋರಿ ಸರ್ ಅಂತಾರಷ್ಟೇ. ಏನು ಮಾಡೋದು? ಹೌದಾ? ಹ್ಞೂ ಹೋಲ್ ಬಿಡಮ್ಮ, ಒಮ್ಮೆ ಈಡ ಕೈಗೆ ರೊಕ್ಕ ಬರ್ತಾವು. ನಶೀಬ್ ಮಾವ ನಿಮ್ದು ನಶೀಬ. ಈಗ ಒಂದು ಎಕ್ರೆಕ ಹದಿನೈದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ನಡ್ದಾವಿಲ್ಲ, ಹೌದಾ? ಈಗ ನೀವು ಪ್ಲಾಟ್ ಮಾಡಿ ಮಾರಾಕತ್ತಿದ್ದಕ್ಕೆ ಹನ್ನೊಂದು ಪ್ಲಾಟ್ ಕೊಡ್ತಾರೆ ನಿಮ್ಗೆ, ಹೆಚ್ಚು ಕಮ್ಮಿ ಹನ್ನೊಂದು ಪ್ಲಾಟ್ ಕೊಟ್ರೆ ಮಾವ ಒಂದು ಪ್ಲಾಟ್ ಕಮ್ಸೆ ಕಮ್ಮಿ ಇಪ್ಪತ್ತಕ್ಕೆ ಹೋಗೈತಂದ್ರು ಮಾವ ಒಂದು ಕೋಟಿ ರೂಪಾಯಿ ಮ್ಯಾಲ ರೊಕ್ಕ ದುಡಿತದ. ಸುಮ್ಮನಿರ ಮಾವ, ಹೇಳ್ತಾನ ಮತ್ತಂಗ. ಎಟ್ರು ಎಟ್ರು ದುಡಿಮಿ ದುಡ್ಕೊಂಡು ನೀನು, ಆ ನಶೀಬಪ್ಪ. ಏನು ದುಡ್ಕೊಂಡೆ ಏನು ಬಿಟ್ಟೆಪ್ಪ.